Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ನಾನು ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗಲ್ಲಿ ಏನಂದರೆ, ಇವತ್ತು ಔಟ್ಸೈಡಿಂದ ನಾವು ಮಿಕ್ಚರೆಲ್ಲ ತೊಗೊಬಂದು ತಿನ್ನೋದ್ರ ಬದಲು ಹೋಮ್ ಮೇಡಲ್ಲೇ ಜಸ್ಟ್ ಒಂದು 4 ಐಟಮಿಂದ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಆಲ್ರೆಡಿ ಟೈಮು 1 ಗಂಟೆ ಆಗಿದೆ. ಆಲ್ರೆಡಿ ಅಡುಗೆ ಎಲ್ಲ ಮಾಡಿ ರೆಡಿ ಇದೆ. ನನ್ನ ಮಗ ಕೂಡ ಮಲ್ಕೊಂಡಿದ್ದಾನೆ. ನನ್ನ ಮಗಳು ಇಲ್ಲೇ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಹಾಗಾಗಿ ಇವಾಗ ನಾನು ಅವಲಕ್ಕಿಲಿ ಒಗ್ಗರಣೆ ಮಾಡೋದು ಹೇಗೆ, ಒಗ್ಗರಣೆ ಮಾಡೋದು ಬೇರೆ ಥರ ಇದೆ, ನಾನು ಅದರಲ್ಲೇ ಮಿಕ್ಚರ್ ಟೈಪಲ್ಲಿ ಮಾಡೋದು ಹೇಳ್ಕೊಡ್ತೀನಿ. ಈಗ ಹೊರಗಡೆ ಎಲ್ಲ ತಗೊಂಡು ತಿನ್ನೋದಕ್ಕಿಂತ ಹೋಮ್ ಮೇಡಲ್ಲೇ ವೆರೈಟಿ ವೆರೈಟೀಸಾಗಿ ನಾವು ಮಾಡ್ಬೋದು. ಜೊತೆಗೆ ಏನಪ್ಪ ಅಂದರೆ ಅಷ್ಟೇ ಟೈಮ್ ಕೂಡ ಬೇಕಾಗುತ್ತೆ. ಚಿನಿ ಹಾಯ್ ಮಾಡು, ಎದ್ದೇಳು. ಈಗ ನನ್ನ ಜೊತೆಗೆ ಅವಳು ರೆಡಿ ಆಗಿಬಿಟ್ಟಿರ್ತಾಳೆ. ನಾನು ನಿನ್ನ ಜೊತೆ ಬರ್ತೀನಿ ಅಮ್ಮ, ನಾನು ಯೂಟ್ಯೂಬ್ಗೆ ಬರ್ತೀನಿ, ವೀಡಿಯೋ ಮಾಡ್ತೀನಿ ಅಂತ ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾಳೆ. ಇನ್ನೂ ಯಾಕೆ ಬಂದಿಲ್ಲ ಅಂತ ಅಂದ್ಕೊಂಡಿದ್ದೆ, ಇಲ್ಲೇ ಕೂತಿದ್ದಾಳೆ. ಹಾಯ್ ಮಾಡ್ಕಂದ.
ಹಾಯ್.
ಹಾಂ ಹೇಳು, ನಿನ್ನ ಹೆಸರು ಹೇಳು ಅವ್ರಿಗೆ.
ಸಮಿತ ನನ್ನ ಹೆಸರು.
ಏನು ಓದ್ತಾ ಇರೋದು ನೀನು?
ABCD.
ನೋಡಿದ್ರಲ್ಲ, ಇವಾಗ ನಾನು ಅವಲಕ್ಕಿಲಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ನಾನು ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 1 ಕಪ್ ಆಗುವಷ್ಟು ನಾನು ಅವಲಕ್ಕಿ, ಈ ಸಪ್ಪೆ ಅವಲಕ್ಕಿ ಎಲ್ಲ ನಾರ್ಮಲ್ ಅವಲಕ್ಕಿನ ತೊಗೊಂಡು ಇಟ್ಕೊಂಡಿದ್ದೀನಿ. ಇದು 1 ಕಪ್ ಆಗುವಷ್ಟು ಅವಲಕ್ಕಿ. ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು 1 ಕಪ್ ಆಗುವಷ್ಟು ಕಡಲೆ ಬೀಜ, ಮತ್ತು ಅದೇ ಕಪ್ ಆಗುವಷ್ಟು ನಾನು ಇಲ್ಲಿ ಹುರಿಗಡಲೆ, ಇಲ್ಲಿ ನಾನು ಸ್ವಲ್ಪ ಬಾದಾಮಿ ಮತ್ತು ಇಲ್ಲಿ ಒಣ ದ್ರಾಕ್ಷಿನ ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಬೇಕಾಗುತ್ತೆ, ಸ್ವಲ್ಪ ಸಾಲ್ಟ್ ಬೇಕಾಗುತ್ತೆ. ಅದನ್ನ ನಾನು ಹಾಕ್ಬೇಕಾದ್ರೆ ಮಾತ್ರ ತೋರಿಸ್ತೀನಿ. ಇವಾಗ ನಾನು ಎಣ್ಣೆಯನ್ನು ತೊಗೊಂಡು ಕಾಯಕ್ಕೆ ಇಟ್ಕೊಂಡು ಅದರಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಯಾವ ಥರ ಅಂತ ನೋಡ್ಕೊಳ್ಳಿ. ಒಂದು ಬಾಣಲೆಗೆ ನಾನು ಎಣ್ಣೆ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಕಾಯಲಿ. ನಾನು ಫಸ್ಟು ಕಡಲೆ ಬೀಜನೇ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಡೀಪ್ ಫ್ರೈ ಆಗಬೇಕಾಗಿರೋದ್ರಿಂದ ಫಸ್ಟ್ ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಸೀದೋಗ್ಬಿಡುತ್ತೆ. ಇದು ಕ್ರಿಸ್ಪಿ ಆಗಬೇಕು. ಕ್ರಿಸ್ಪಿ ಆಗೋವರೆಗೂ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ನಾವು ಇದನ್ನ ಈ ಥರ ಎಲ್ಲ ಮಾಡಿಕೊಂಡು ಮನೇಲೆ ಸ್ಟೋರ್ ಮಾಡ್ಕೋಬೋದು. ಹೊರ್ಗಡೆ ಎಲ್ಲ ತಂದು ತಿನ್ನೋದ್ರ ಬದಲು ಬೆಸ್ಟ್ ಫಾರ್ ಹೋಮ್ ಮೇಡ್ ಅಂತ ಹೇಳ್ತೀನಿ. ಸಿಂಪಲಾಗಿ ಮಾಡ್ಕೋಬೋದು. ನಿಮಗೆ ಬೇಕಂದ್ರೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೋಬೋದು. ಟೈಮ್ ಇರಲ್ಲ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ಕೊಳ್ಳಿ. ನೋಡಿ, ಈ ಥರ ಆದರೆ ಸಾಕು. ಇದನ್ನ ತಗೊಳ್ಳೋಣ. ನೋಡಿ, ಇದೆಲ್ಲ ಚೆನ್ನಾಗಿ ನೀರು ಆಯಿಲ್ನ ಸೇರಿಸಿ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಕಡಲೆನೂ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗೋವರೆಗೂ, ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿರೋದ್ರಿಂದ ಎಷ್ಟೊಂದು 2-3 ನಿಮಿಷ ಆದರೆ ಸಾಕು ನಮಗೆ, ಕ್ರಿಸ್ಪಿ ಬಂದರೆ ಸಾಕು. ನಾವು ಮಾಡೋ ಒಂದು ಕಪ್ಪು ಅವಲಕ್ಕಿಯಿಂದ ಎಷ್ಟಾಗುತ್ತೆ ಅಂತ ತೋರಿಸ್ತೀನಿ ನೋಡಿ ನಿಮಗೇನೆ. ನಿಮಗೆ ಬೇಕಂದರೆ ಈ ಒಂದು ಕಪ್ಗಿಂತ ಇನ್ನೂ ಕಡಿಮೆನೂ ಮಾಡ್ಕೋಬೋದು, ಜಾಸ್ತಿನೂ ಮಾಡ್ಕೋಬೋದು. ಯಾಕಂದರೆ ನಾನು ಅದ್ರ ಜೊತೆಗೆ ಇದನ್ನೆಲ್ಲನೂ ಆ್ಯಡ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಅಂತಲೇ ಅನಿಸುತ್ತೆ. ನೋಡಿ, ಈ ಥರ ಬಂದರೆ ಸಾಕು. ಇದನ್ನ ಎತ್ತು ಹಾಕ್ಕೊಳ್ಳೋಣ. ಅದಕ್ಕೇ ಕೊಬ್ಬರಿನೂ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಎಣ್ಣೆಲಿ ಫ್ರೈ ಆಗೋವರೆಗೂ ಸ್ವಲ್ಪ ಕಲರ್ ಬಂದರೆ ಸಾಕು, ತಗೋಬಿಡೋಣ. ನೋಡಿ, ಇಷ್ಟ ಆದ್ರೇ ಸಾಕು, ಜಾಸ್ತಿ ಕೆಂಪು ಮಾಡೋದು ಬೇಡ, ಇಷ್ಟೇ ಸಾಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ ಅವಲಕ್ಕಿನ, ಇದು ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡಿರಿ ಇದನ್ನು. ನೋಡಿ, ಇಷ್ಟೇ ಸಾಕು. ಇದ್ರ ಮೇಲೆ ಮಾಡಿದ್ರೆ ಸೀದೋಗ್ಬಿಡುತ್ತೆ. ತೊಗೊಂಬಿಡೋಣ, ಸಾಕು ಇಷ್ಟೇ. ನೋಡಿ, ಈಗ ಬಂದ್ರೇ ಸಾಕು. ಇದು ಪುರಿ ಥರ ಬರುತ್ತೆ. 2 ನಿಮಿಷ ಸಾಕು. ನೋಡಿ, ಹಾಕಿದ ತಕ್ಷಣ ಯಾವ ಥರ ಬಂತು ನೋಡಿ, ಹತ್ತಿರದಿಂದ ನಾನು ತೋರಿಸ್ತಾ ಇದ್ದೀನಿ. ಮತ್ತು ನಾನು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಗ್ಯಾಸ್ನ. ಸಾಕು, ಇಷ್ಟು ಬಂದರೆ ಸಾಕು. ಸೀದೋಗೋ ಥರ ಮಾಡ್ಕೋಬಾರ್ದು ನೋಡಿ. ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ತುಂಬ ಹರಡ್ಬಿಡುತ್ತೆ ಅದು. ನೋಡಿ, ಸಾಕು, ತೊಗೊಂಬಿಡೋಣ ಈಗ. ನೋಡಿ, ಫೈನಲಿ ಸ್ವಲ್ಪ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಸಾಕು ನೋಡಿ, ಇಷ್ಟು ಬಂದರೆ ಸಾಕು. ನೋಡಿ, ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಲ್ಟು ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಳ್ತೀನಿ. ಖಾರ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈಗ ನಾನು ಸರ್ವ್ ಮಾಡ್ಕೊಳ್ಳೋದು ಹೇಗೆ ನೋಡ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮನೇಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು 15 ದಿನ ಒಂದು ತಿಂಗಳವರೆಗೂ ಸ್ನ್ಯಾಕ್ಸ್ ಜೊತೆಗೋ ಅಥವಾ ಸಂಜೆ ಟೀ ಟೈಮ್ಗೆ, ಕಾಫಿ ಟೈಮ್ಗೆ ತೊಗೋಬೋದು ನೀವು, ಅಥವಾ ಊಟಕ್ಕೆ ನಂಚ್ಕೊಳ್ಬೋದು.
ನೋಡಿ, ನಾನು ಮಾಡಿದ್ದು ಒಂದು ಕಪ್ ಆಗೋಷ್ಟರಲ್ಲಿ ಇದು ಸುಮಾರು 1 kg ಹತ್ತತ್ರ ಆಗಿದೆ. ಹಲೋ, ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಅಂತ. ನಾನು ಯೂಸ್ ಮಾಡಿದ್ದು ಇದರಲ್ಲಾಗುವಷ್ಟು ಒಂದು ಕಪ್ ಆಗೋಷ್ಟು ಅವಲಕ್ಕಿಲಿ 1 kg ಆಗೋಷ್ಟು ನಾವು ಮಿಕ್ಚರ್ನ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಓ, ಟೇಸ್ಟ್ ಮಾಡಲಿಕ್ಕೆ ನಿಂತವಳೆ ನೋಡಿ ಇಲ್ಲಿ. ಹಾಕೈತೀನಿ ನೋಡಿ, ಹೇಗಿದೆ? ಚೆನ್ನಾಗಿದೆಯಾ? ಹೇಳು ಅವ್ರಿಗೆ, ಚೆನ್ನಾಗಿದೆಯಾ? ಸೂಪರ್ ಆಗಿದೆಯಾ? ಅವ್ರಿಗೂ ಕೊಡ್ತೀಯಾ? ಹೇಳು, ಬನ್ನಿ ಕೊಡ್ತೀನಿ ಎಲ್ಲರಿಗೂ ಅಂತ.
ಬನ್ನಿ, ಎಲ್ಲರಿಗೂ ಕೊಡ್ತೀನಿ.
ನೋಡಿದ್ರಲ್ಲ, ಇವತ್ತಿನ ವ್ಲಾಗಲ್ಲಿ ನಾನು ಮನೆಯಲ್ಲೇ ಮಿಕ್ಚರ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಮಿಕ್ಚರ್ ಅಂತಂದರೆ ಅವಲಕ್ಕಿ ಮಿಕ್ಚರು. ಇದನ್ನು ಈವ್ನಿಂಗ್ ಟೈಮಲ್ಲಿ ಟೀ ಜೊತೆಗೆ ಅಥವಾ ಕಾಫಿ ಜೊತೆಗೆ ಟೇಸ್ಟ್ ಮಾಡಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ತಿಳಿ ಸಾಂಬಾರಿಗೆ ಅಥವಾ ರೈಸ್ ಐಟಮ್ಗೆ ಇದನ್ನ ಸೈಡ್ಗೆ ನಂಚ್ಕೊಂಡು ತಿನ್ನೋದ್ರಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಇನ್ನು ವೆರೈಟಿ ವೆರೈಟಿ ರೆಸಿಪೀಸ್ನ ಇನ್ನು ಮುಂದೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಈಗಲಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಮುಂದೆ ಕೂಡ ಸ್ಟಾರ್ಟ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗಲ್ಲಿ ನಾನು 15 ಡೇಸ್ ಆಗೋವರೆಗೂ ಈ ಥರ ಒಂದು ರೆಸಿಪಿನ ಮಾಡಿ ನೀವು ಸ್ಟೋರ್ ಮಾಡ್ಕೋಬೋದು. ನೀವು ಅಟ್ಲೀಸ್ಟ್ ಈವ್ನಿಂಗ್ ಟೈಮಲ್ಲಿ ಮಕ್ಳಿಗೂ ಕೂಡ ಕೊಡ್ಬೋದು. ಯಾಕಂದರೆ ಮನೆಯಲ್ಲಿ ಮಾಡೋ ಸ್ನ್ಯಾಕ್ಸ್ ನಿಮಗೆ ಗೊತ್ತಿರುತ್ತೆ. ಅಪ್ ಟು 15 ಡೇಸ್ವರೆಗೂ ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡ್ಬೋದು ಅಂತ ಹೇಳ್ತಾ, ಈ ರೆಸಿಪೀಸ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತೀನಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ನಾಳೆ ಒಂದು ಹೊಸ ರೆಸಿಪಿ ಜೊತೆಗೆ ಮತ್ತು ಹೊಸ ಲಾಗ್ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೊರಗಡೆಯಿಂದ ತಗೊಬರೋದ್ರ ಬದಲು ಮನೆಯಲ್ಲೇ ಮಾಡಿ ತಿನ್ನಿ ಅಂತ ಒಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. Thank you.